ಏಯ್ ಏಯ್ ನಡಿಯ ನಡಿಯಮ್ಮ, ಹೋಗ ನಡಿಯೇ, ಒತ್ತಾಯ್ತು. ಇಲ್ಲಿ ಬಿಸಿಲಲ್ಲಿ ಏನ್ ಮೇವು ತಿಂತೀಯ? ನಡಿ ನಡಿ, ನಮ್ ತೋಟದ ಹತ್ರ ಅಲ್ಲೇ ನೆರಳೈತ್ ನಡಿಯಮ್ಮ, ಅಲ್ಲೇ ಬೇಕಾದಷ್ಟು ಮೇವು ಐತೆ, ಅಲ್ಲೇ ಮೇವು ಅಂತೆ ನಡಿಯಮ್ಮ, ಒತ್ತಾಯ್ತು ಕಣ್ ನಡಿ, ನನಗೆ ಬಿಸಿಲಲ್ಲಿ ನಿಂತ್ಕೊಳಕ್ಕಾಗಲ್ಲ.
ಓಹೋ, ಏನ್ ಗೌರಜ್ಜಿ ಇದು? ಏನ್ ಇವತ್ತು ಹಸ್ಗಳ್ನ ನೀನ್ ಬಿಟ್ಕೊಂಡು ಹೋಗ್ತಿರಂಗಿದೀಯಾ? ಆ ಎತ್ಲಾಗೋಯ್ತ್ ರಂಗಜ್ಜ? ರಂಗಜ್ಜ ಇಲ್ವೇನಜ್ಜಿ ಮಂತಾವು? ನೀನ್ ಹೋಗ್ತಿದ್ದೆಲ್ಲ ಏನ್ ಸಮಾಚಾರ ಇವತ್ತು? ಅಜ್ಜಿ, ಏನ್ ರಂಗಜ್ಜ ಮಂತಾವ್ ಇಲ್ವೇನಜ್ಜಿ? ಆ ಏನ್ ಸಂತೆಗಿಂತೆಗೆ ಹೋಗೈತೇನು?
ಅಲೇ ಪಾಪ ಸಿದ್ಲಿಂಗ, ನಿಮ್ಮ ಅಜ್ಜಿ ಅತ್ಲಾಗೂ ಆಗಿಲ್ಲ ಕಣ, ತೋಟ ತಾವ್ಲೆ ಐತ್ ಕಣೋ, ಎಲ್ಲೂ ಸಂತೆಗಿಂತೆಗೆ ಎಲ್ಲೂ ಏನು ಆಗಿಲ್ಲ.
ಹಂಗಲ್ ಕಣ್ ಗೌರಜ್ಜಿ, ಆ ರಂಗಜ್ಜ ಮಂತಾವ್ಲೆ ಇದ್ಬಿಟ್ಟು ಹಸ್ಗಳ್ನ ನಿನಗ್ ಬಿಟ್ಕೊಂಬರಕ್ ಹೇಳೈತಲ್ಲ, ಯಾನ್ ಬೇಡವಾ ಅಜ್ಜಂಗೆ? ಮೊದ್ಲೇ ನಿನಗ್ ಹುಷಾರಿರಲ್ಲ ಕಣಮ್ಮ. ಆ ನ್ಯಾವಾಗಿ ನಿಂತಿಟ್ಟಿಗ್ ನೀನೇ ನಡ್ಕೊಂಡು ಹೋಗೋದೇ ಕಷ್ಟ ಆಗೈತೆ. ಅಂತದ್ರಲ್ಲಿ ಹಸ್ಗಳ್ನ ಇಟ್ಕೊಂಬರಕ್ ಹೇಳೈತಲ್ಲ, ಆ ಕಡೆ ಈ ಕಡೆ ಈ ಹಸ ಎಳ್ದಾಡಿ ಮತ್ತೆ ಕೈ ಕಾಲೇನಾರು ಮಾಡ್ಕೊಂಡ್ರೆ ಈ ಹಬ್ಬ ಜಾತ್ರೆ ಟೈಮಲ್ಲಿ ಯಾರು ಹೊಣೆ ಹಾಕ್ತಾರೆ? ಯಾನ್ ಬೇಡವಾ ರಂಗಜ್ಜಂಗೆ?
ಏ ಪಾಪ ಸಿದ್ಲಿಂಗ, ಇಲ್ಲ ಕಡ್ಲೆ, ನಿಮ್ ತಾತ ಏನ್ ಹೇಳಿಲ್ಲ, ಸ್ಕೂಲ್ನ ಏನ್ ಬಿಟ್ಕೊಂಬ ಅಂತ ಏನ್ ಹೇಳಿಲ್ಲ, ಅವರೇ ಬರೋರು ಇಷ್ಟೊತ್ತಿಗೆ. ಏನಂದ್ರೆ ಇವತ್ತು ತಿಂಡಿ ತಿನ್ಕೊಂಡು ನಿಮ್ಮ ರಂಗಜ್ಜ ಬೇಗನೆ ತೋಟ ತಗೋ ಹೋಯ್ತ್ ಕಣ, ಮೋಟ್ರು ಆನ್ ಮಾಡ್ಬಿಟ್ಟು ನೀರ್ ಬಿಡ್ಬೇಕು ಅಂತ ಕರೆಂಟು ಇವತ್ತು 9 ಗಂಟೆಗೆ ಏನೋ ಬಿಟ್ಕೊಟ್ರಂತೆ, ಅದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಆಗಿ ಹೋಯ್ತು. ತಿರ್ಗಾ ತೋಟ ತಾವ್ಲಿಂದ ನಡ್ಕೊಂಡ್ ಬಂದು ಹಸ್ಗಳ್ನ ತಿರ್ಗಾ ಬಿಟ್ಕೊಂಡು ಹೋಗಿ ತಿರ್ಗಾ ಹೋಗೋದು ಬರೋದು ಮಾಡಿ ಸುಸ್ತಾಗ್ಬಿಡುತ್ತಂತ ಅತ್ಲಾಗೆ ನಾನೇ ಅತ್ಲಾಗೆ ಮಂತವ ಇದ್ನಲ್ಲ ಅತ್ಲಾಗೆ, ಅದಕ್ಕೆ ನಾನೇ ಬಿಟ್ಕೊಂಡ್ ಬಂದೆ ಕಳ್ಳ ಪಾಪ. ಇನ್ನೇನು
ಕಣ್ ಗೌರಜ್ಜಿ, ರಂಗಜ್ಜದ್ದು ಆಗ್ಲಿ, ಆ ಕುಮಾರಣ್ಣನೂ ಸರೋಜಮ್ಮ ಮಂತಾವ್ಲೆ ಇದಾರ್ ತಾನೆ, ಅವ್ರಾರು ಹಸ್ಗಳ್ನ ಇಟ್ಕೊಂಬರೋದಲ್ವ, ನಿನಗ್ ಕಳ್ಸಿದಾರಲ್ಲ, ಹೋಗಿ ಹೋಗಿ.
ಕಳ್ಳ ಪಾಪ. ಕುಮಾರಪ್ಪ ಮಂತವ್ಲಿದ್ದಿದ್ರೆ ನಂತವೆಲ್ಲ ಕೆಲಸ ಮಾಡ್ಸಾನ ಅವನು ಪಾಪ. ಸರೋಜಮ್ಮನೂ ಅಷ್ಟೇ, ಕುಮಾರಣ್ಣನೂ ಅಷ್ಟೇ, ನಂತವೇನ್ ಕಳಿಸ್ತಿರಲ್ಲ. ಏನಂದ್ರೆ ಅವನಿಗೆ ಟ್ಯಾಕ್ಟ್ರಿ ಏನೋ ಬಾಡಿಗೆ ಅಂತೆ ಅರ್ಜೆಂಟು, ಡೀಸೆಲ್ ಖಾಲಿ ಆಗೈತ್ ಕಣಮ್ಮ, ಹೋಗಿ ತಿಪ್ಟೂರಿಗೆ ಹೋಗ್ಬಿಟ್ಟು ಡೀಸೆಲ್ ತಗೊಂಬರ್ತೀನಂತ ಅವನು ಹೋದ. ಈ ಹುಡುಗಿ ಇದ್ದದ್ದು 2-3 ದಿವಸದಿಂದ ಮನೆದು ಯುಗಾದಿ ಹಬ್ಬಕ್ಕೆಲ್ಲ ತೊಳೆಯೋದು ಬಳಿಯೋದು, ಧೂಳುಗಳು ಪಾತ್ರೆಗಳು ತೊಳೆಯೋದು, ಎಲ್ಲ ಪಾತ್ರೆಗಳು ಜೋಡಿಸೋದು ಅದೇ ಆಗ್ತಿದಾವ ಪಾಪ. ಆ ಹುಡುಗಿನೂ ಸಾಕ್ ಸಾಕಾಗ್ ಹೋಗ್ಬಿಟ್ಟಾಳೆ. ನಾನು ಮಂತ ಕೂತ್ಕೊಂಡು ಇನ್ನೇನ್ ಮಾಡೋಣ, ನಿಧಾನಕ್ಕೆ ತೋಟ ತಲಾರು ತಿರ್ಗಾಡ್ಕೊಂಬರಂಗ ಆಗುತ್ತೆ ಇನ್ನೇನು, ಹಸ್ಗುಳ್ನ ಬಿಟ್ಕೊಂಡು ಹೋಗಾರ ಅಂತ ಬಂದೆ ಕಣಪ್ಪ. ಇದು ಒಂದೇ ಹಸ, ಇನ್ನೇನು ಅದು ಕರ ಹಾಕಿರೋ ಹಸ ಮಂತವ್ಲೆ ಐತೆ. ಈ ಹಸ ಮಾತ್ರ ಒಂದ್ ಸ್ವಲ್ಪ ತೋಟ ತಗೋ ಬಡ್ಕೊಂಬರ್ತೀವಿ ಅಷ್ಟೇ ನೀನು.
ಸರಿ ಕಣಜ್ಜಿ, ಆಯ್ತು, ಎಷ್ಟಟಾನ ಇರ್ಲಿ, ಜೋಪಾನಕ್ಕೆ ಹೋಗು ಒಂದ್ ಸ್ವಲ್ಪ. ಆ ಈ ಸೀಮೆಸುಗಳು ಮಾತ್ ಕೇಳಲ್ಲ, ಎಳ್ದಾಡ್ಕೊಂಡು ಹೊಲ್ಟ್ ಬಿಡ್ತಾವ ಮತ್ತೆ. ಆ ನಾಟಿ ಹಸುಗಳಂಗಲ್ಲ ಮತ್ತೆ, ಒಂದ್ ಸ್ವಲ್ಪ ಜೋಪಾನಾಗೆ ಹೋಗು. ಆ ಅವ್ನು ಎತ್ಲಾಗೋದ, ಅವ್ನು ಸಣ್ಣವನು, ಅವನಾರು ಇದ್ದಿದ್ರೆ ಮುಂದ್ಗಡೆ ಹಗ್ಗ ಇಟ್ಕೊಂಡು ಹೆಂಗ ಕರ್ಕೊಂಡಾರ ಹೋಗವನು, ನೀನ್ ಹಿಂದ್ಲಿದ್ದ ನಿಧಾನಕ್ಕೆ ನಡ್ಕೊಂಡಾರ ಬರ್ತಿದ್ದೆ. ಆ ಹುಡ್ಗ ನಿಂದ ಮಾತೆಲ್ಲ ಕೇಳ್ತಾನ, ಹೋಗು.
ಓ ಆ ತರಲೆ ನನ್ನ ಮಗ ನನ್ನ ಮಾತೆಲ್ಲಿ ಕೇಳ್ತಾರಲ್ಲ ಪಾಪ, ನೀನ್ ಚೆನ್ನಾಗಿ ಹೇಳ್ದೆ ಪಾಪ. ಸಿದ್ಲಿಂಗ, ನನಗೆ ಶಾನೆ ಹೊತ್ತು ನಿನ್ಕಣಕ್ಕಾಗಲ್ ಕಂಡ ಪಾಪ, ಬಿಸಿಲು ಬೇರೆ ಜಾಸ್ತಿ ಐತೆ, ಹೋಗ್ತೀನಿ ಕಡ್ಲ ಪಾಪ.
ಹ್ಞೂ ಸರಿ ಕಣ, ಆಯ್ತು, ಹೋಗ್ ಬಾರಜ್ಜಿ. ಗೌರಜ್ಜಿ ಹೋಗ್ ಹೋಗು, ಬಿಸ್ಲಲ್ಲಿ ಶಾನೆ ಹೊತ್ತು ಬೇರೆ ನಿನ್ಕಬೇಡ. ಅಲ್ಲ, ತಿಂಡಿ ತಿನ್ಕೊಂಬಂದ ಏನ್ ಹಂಗೆ ಬಂದ?
ಹ್ಞೂ ಕಡ್ಲ ಪಾಪ. ಇವಾಗಿನ್ನು ತಿಂಡಿ ಏನಲ್ಲ, ನಮ್ಮ ಹುಡುಗಿ ಮುದ್ದೆ ಊಟ ಮಾಡಿದ್ಲು, ಮುದ್ದೆ ಮಾಡ್ಬಿಟ್ಟು ಬಸ್ಸಾರು ಮಾಡಿದ್ಲು, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡ್ ಬಂದೆ. ಮಂತ ಕೂತ್ಕೊಂಡು ಇನ್ನೇನ್ ಮಾಡೋದಂತ ಹಸ್ಕೊಂಡ ಬಿಟ್ಕೊಂಡು ಹೋಗ್ತಿದ್ದೀನಿ. ಸರಿ ಕಡ್ಲ ಪಾಪ, ನೀನೇನ್ ತೋಟ ತಗೋಗಿದ್ದೆ ಅನ್ನು?
ಕಣಜಿ, ತೋಟ ತಾವಲೆ ಬಂದಿದ್ದೆ, ಹೋಗಿ ಮಂತ ಹೋಗ್ಬಿಟ್ಟು ತಿಂಡಿ ತಿನ್ನೋಣಂತ ಹೋಗ್ತೀನಿ ಕಣಜಿ. ಅಲ್ಲೇ 9:30 10 ಗಂಟೆ ಆತ ಬಂತು. ನನಗೂ ಸುಸ್ತಾಗಂಗೆ ಆಗ್ತೈತೆ. ಈ ಬಿಸ್ಲಿಗೆ ಹೋದಕ್ಕೂ ಹೊಟ್ಟೆ ಹಸ್ಕೊಂಡಿರಕ್ಕಾಗಲ್ಲ ಕಣ್ ಗೌರಜ್ಜಿ. ಸರಿ ಕಣ್ ಗೌರಜ್ಜಿ, ಆಯ್ತು ಹೋಗು, ಜಾಸ್ತಿ ಹೊತ್ತು ಮಾತಾಡ್ಕೊಂಡು ನಿನ್ಕೋಬೇಡ, ಒತ್ತಾಗುತ್ತೆ. ಹೋಗ್ ಹೋಗು, ನಾನು ಹೋಗ್ತೀನಿ ಮಂತವ.
ಚಂದು, ಎಲ್ಲಿ ಹೋಗ್ತಿದೀವಂತ ಇವಾಗ್ಲಾದ್ರೂ ಹೇಳ. ಸುನಿಲ್ ಅವ್ರ ಮಂತಾವ್ ಬಂದ್ರು ನೀನ್ ಹೇಳ್ತಾನೆ ಇಲ್ಲ.
ಪ್ರವೀಣ, ಸುಮ್ಮಕ್ ನಿನ್ ಕಳ ಬಂದ್ರಿಟು, ಅದ್ಯಾಕೆ ಹಿಂಗ್ ಆಡ್ತೀಯ? ಬೆಳಿಗ್ಗಿಂದ ನೋಡ್ತಿದೀನಿ, ನನ್ನ ಮಗಂದು ಒಳ್ಳೆ ರೋದ್ನೆ ಕಣಪ್ಪ ನನಗೆ. ಎಲ್ಗ್ ಹೋಗ್ತಿದೀವಿ ಹೇಳು, ಎಲ್ಗ್ ಹೋಗ್ತಿದೀವಿ ಹೇಳಂತ ಒಂದ್ ಡಂಗುರ ತಗೊಂಬಂದು ಸಾರ್ಕೊಂಬಂದ್ಬಿಡೋದಿಲ್ಲ ಅತ್ಲಾಗೆ. ಸುಮ್ಮಕ್ ನಿಂಕ ಅಂದ್ರಿಟು.
ಈ ನನ್ನ ಮಗನ್ ನೋಡಿ ಹೆಂಗ್ ಮಾತಾಡ್ತಾನಂತ ಇವನು. ಎಲ್ಲಿ ಹೋಗ್ತಿದೀವಿ ಹೇಳ ಅಂತ ಹೇಳಿರೋನು ಮಾತಾಡಲ್ಲ ಇವನು. ಸರಿ ಸರಿ ಆಯ್ತು ಕಣ್ ಬಿಡು. ಅದ್ಯಾಕೆ ಹಿಂಗ್ ಮಾತಾಡಕ್ಕಿಂತ ಮುಂಚೆ ನನಗೆ ಹಿಂಗ್ ಜಗಳ ಆಡಕ್ ಬರ್ತೀಯ?
ಸುಮ್ಮಕ್ ನಿಂಕಳಲ್ಲ, ಅದ್ಯಾಕೆ ಹಂಗ ಆಡ್ತೀಯ? ಹೋಗಾದ್ಮೇಲೆ ನಿನ್ಗೆ ಗೊತ್ತಾಗುತ್ತೆ ಎಲ್ಲಿ ಹೋಗ್ತಿದೀವಂತ.
ಸರಿ ಆಯ್ತು ಬಿಡು, ಕರಿ ಇವಾಗ ಸುನಿಲಂಗೆ, ಅದ್ಯಾಕೆ ಹಿಂಗ್ ಆಡ್ತೀಯ?
ಸುನಿಲ, ಲೋ ಸುನಿಲ, ಸುನಿಲ, ಲೋ ಬಾರ ಇಲ್ಲಿ ಬರಿಕೆ.
ಇದ್ಯಾಕಲ್ಲ ಹಿಂಗ್ ಮಂತ ಬಂದ್ಬಿಟ್ಟಿದ್ಯಾ ಅಲ್ಲ ಬೆಳಗ್ಗೆನೆ? ಯಾಕೋ ಯಾಕೆ ಏನಾಯ್ತಲ್ಲ? ಪ್ರವೀಣ್ ಬೇರೆ ಜೊತೆಲೆ ಕರ್ಕೊಂಡ್ ಬಂದಿದ್ಯಾ?
ಏನಿಲ್ ಕಣಲೋ, ನಾವೆಲ್ಲ ಹೋಗ್ತಿದೀವಿ, ನಾನು ಪ್ರವೀಣ, ನೀನು ಬರ್ತೀಯ ಜೊತೆಗೆ? ಬಂದ್ರೆ ಕರ್ಕೊಂಡು ಹೋಗೋಣಂತ ಬಂದು ಕಣಪ್ಪ.
ಹಲೋ ಚಂದ, ನೀನ್ ಎಲ್ಲಂತ ಮೊದ್ಲು ಹೇಳು, ಅವಾಗ ಮಾತ್ರ ಬರ್ತೀನಿ, ಇಲ್ಲ ಅಂದ್ರೆ ನಾನು ಬರಲ್ಲ. ನಮ್ಮಂತವ ಕೆಲ್ಸ ಬೇಕಾದಷ್ಟೈತೆ, ನಾನು ಕೆಲ್ಸನಾರ ಮಾಡ್ಕೊಳ್ತೀನಿ.
ಸರಿ ಕಣ, ಆಯ್ತು ಬಿಡು, ಹೋಗ್ತೀನಿ ಕಣ್ ಬಿಡು. ಏನೋ ಫ್ರೆಂಡ್ ಅಂತ ಕರೆಯಕ್ ಬಂದು ಅಷ್ಟೇ. ಇತ್ತೀಚೆಗೆ ನೀನು ಎಕ್ಸಾಮ್ ಶುರು ಆಯ್ತು ನೋಡು, ಅವಾಗ್ಲಿಂದ ಬಲು ಬುದ್ಧಿ ಕಲ್ತ್ಬಿಟ್ಟಿಯ ನೀನು. ಕ್ರಿಕೆಟ್ ಆಡಕ್ ಹೋಗಂ ಬಾರ್ಲಾ ಅಂತ ಹೇಳಿರೋನು ಕೆಲ್ಸ ಐತೆ ಓದ್ಕೊಳದೈತೆ ಅಂತ ನಾಟಕ ಮಾಡ್ಕೊಂಡು ಹೋಗ್ತಿದ್ದೆ, ಇವಾಗ್ಲೂ ಇದೇ ಡೈಲಾಗ್ ಹೊಡಿತೀಯಾ? ಸರಿ ಸರಿ ಆಯ್ತು ಬಿಡು. ಲೋ ಪ್ರವೀಣ, ನಡಿಯ ಹೋಗ ಅನ್ಕೊಂಡ್ ನಡಿಯ. ಇಷ್ಟ ಇವಂದೆಲ್ಲ ಫ್ರೆಂಡ್ಶಿಪ್ ಎಲ್ಲ.
ಲೋ ಲೋ ಚಂದ, ನೀ ಯಾಕಲ್ಲ ಏನೇನ ಮಾತಾಡ್ತೀಯ? ನೀನ್ ನನ್ನ ಫ್ರೆಂಡ್ ಕಣಲೋ. ನೀ ಏನಂದ್ರೆ ನೀನ್ ಎಲ್ಲಂತ ಹೇಳಪ್ಪ ಮೊದ್ಲು. ಸುಮ್ ಸುಮ್ಮನೆ ಕರ್ಕೊಂಡು ಹೋಗ್ಬಿಟ್ರೆ ಸರಿ ಆಗುತ್ತಾ? ಎಲ್ಲ ಹೋಗ್ತಿದೀವಂತ ಹೇಳು ಮೊದ್ಲು.
ಓ ಎಲ್ಲೂ ಇಲ್ಲ ಕಣಲ್ಲ, ಅದೇ ಕಣೋ ನಿಮ್ ತೋಟದ ಪಕ್ಕದಲ್ಲೇ ಹೋಗೋಣಂತ. ನಿಮ್ ತೋಟದ ಪಕ್ಕದಲ್ಲಿ ಆ ಸಿದ್ಲಿಂಗಣ್ಣ ಅವ್ರ ತೋಟ ಆಯ್ತು ನೋಡಲ್ಲ, ಅಲ್ಲಿ ಮಾವಿನ ಮರ ಆಯ್ತು ನೋಡು. ಲೋ ಗಿಣಿ ಮಾವಿನ ಹಣ್ಣು ಕಣೋ, ಹಂಗ್ ಬಿಟ್ಟಿಲ್ಲ ಕಣೋ, ಎಲ್ಲ ನೋಡು ಹಂಗೆ ಹಂಗೆ ಗೊಂಚಲು ಗೊಂಚಲನೇ ಹಂಗೇನೆ ಇದಾವ್ ಕಣಲ್ಲ, ನೋಡಿರೋ ಬಾಯಲ್ಲಿ ನೀರ್ ಬರುತ್ತೆ. ಬರ್ತೀಯಾ? ಹೋಗಿ ಕಿತ್ಕೊಂಬರೋಣ. ನಾವೇನ್ ಮರ ಹತ್ತದೇನ್ ಬೇಡ ಕಣಲ್ಲ, ನೀನು ಹತ್ಬೇಡ, ಪ್ರವೀಣನೂ ಹತ್ತದ್ ಬೇಡ, ನಾನು ಹತ್ತಲ್ಲ. ಮೊದ್ಲೇ ಸುಮ್ನೆ ಮತ್ತೆ ಮರ ಗಿರ ಹತ್ತಿ ಯಾರು ಬಂದು ಸಿಗಾಕೊಂಡ್ರೆ ಸರಿ ಆಗಲ್ಲ. ಈ ಕೆಳಗಡೆಯಿಂದ ಕಲ್ಲಿಂದ ಹೊಡಿಯೋಣ, ಕಲ್ಲಿಂದ ಹೊಡೆದು ಕಿತ್ಕೊಂಡ್ ಬಂದು ಗಿಣಿನ ಮಾವಿನ ಹಣ್ಣು ಕಣ, ಸಖತ್ತಾಗಿರುತ್ತೆ, ತಿನ್ನೋಕ್ಕೂ ಸೂಪರ್ ಆಗಿರುತ್ತೆ. ಹೋಗೋಣ.
ಇಲ್ಲ ಚಂದು, ಚಂದು, ನನ್ ದೇವರಾಣ ಗೊತ್ತೇ ಇಲ್ಲ ಕಣಲ್ಲ ಈ ಮ್ಯಾಟ್ರೆ. ಅಲ್ಲ ಕಣಲ್ಲ, ಮರ ಇರೋದ್ ಗೊತ್ತು ನನ್ಗೆ, ಆದ್ರೆ ಅಲ್ಲೇ ಕಾಯಾಗಿದಾವಣ್ಣು ನಾನ್ ನೋಡೇ ಇಲ್ಲ ಕಣಲ್ಲ ಚಂದು. ಇತ್ತೀಚೆಗೆ ಎಲ್ಲ ತೋಟ ತಗೋ ಹೋಗೋದ್ ಕಡಿಮೆ ಮಾಡ್ಬಿಡ್ತೀನಿ, ಅದಕ್ಕೋಸ್ಕರ ನಾನು ನೋಡೇ ಇಲ್ಲ ಕಣಲೋ. ನಡ್ರಿ ಹೋಗೋಣ ನಡ್ರಿ, ನಮ್ಮ ಅಮ್ಮಯ್ಯ ಐತೆ, ನಿಧಾನಕ್ಕೆ ಹೋಗೋಣ. ಜಾಸ್ತಿ ಕಿರ್ಚಾಡ್ಬೇಡ, ನಿಧಾನಕ್ಕೆ ಹೋಗೋಣಂತೆ ತಡ್ರಿ.
ಇದೇ ಮಾತು ನಾನು ಅವಾಗ್ಲೇ ಕೇಳಿದಾಗ ನನಗೂ ಹೇಳ್ಬೇಕಿತ್ ಕಡಲ್ಲ ಚಂದು. ನಾನ್ ಕೇಳಿದಾಗ ಮಾತ್ರ ಏನು ಬಾಯೇ ಬಿಡ್ಲಿಲ್ಲ ನೀನು.
ಸುಮ್ಮಕ್ ನಿಂಕಳಲೇ ಪ್ರವೀಣ, ಸುಮ್ಮಕ್ ನಿಂಕಳ್ಳ. ಹೋದ್ಸಲ ನಾನು ಹಂಗೆ ನಿನ್ ಮುಂದೆ ಹೇಳದೇನೆ ಹೇಳ್ಬಿಟ್ಟು ಆಮೇಕಿಂದ ನಾನು ಬರಲ್ಲ ಕಣ್ರಪ್ಪ ಅಂತ ಹೋಗ್ಬಿಟ್ಟು ಊರವ್ರ ಮುಂದೆ ಎಲ್ಲ ಬಾಯ್ ಬಡ್ಕೊಂಬಂದಿಯ ನೀನು, ಎಲ್ಲಾರ ಮುಂದೆನೂ ಹೇಳ್ಕೊಂಬಂದ್ಬಿಡ್ತೀಯ. ಅದಕ್ಕೆ ನಿನ್ ಮುಂದೆ ಹೇಳಕ್ಕೂ ನಮಗ್ ಭಯ ಆಗುತ್ತೆ.
ಹೋಗ್ಲಿ ಬಿಡ್ಲಾ ಚಂದು, ಸುಮ್ನಿರ್ಲ, ಗಲಾಟೆ ಮಾಡ್ಬೇಡ. ನಮ್ಮ ಅಮ್ಮಯ್ಯ ಒಳಗಡೆ ಕೈ ಕಣವು, ನಾವು ಗಲಾಟೆ ಮಾಡ್ತಿರೋದ್ ನೋಡಿ ಕೇಳಿಸ್ಕೊಂಬಿಟ್ಟು ಸೀತಾ ಬಂದ್ರು ಬಂತು ನಮ್ಮಮ್ಮ. ಸುಮ್ನಿರ್ಲ, ಕಳ್ಸಲ್ಲ ಮತ್ತೆ. ನಡ್ರಿ ಹೋಗನ್ ಕಣ್ ನಡ್ರಿ, ಬೇಗ ಅರ್ಜೆಂಟಾಗಿ ಹೋಗಿ ಕಿತ್ಕೊಂಬರೋ ನಡ್ರು. ಅವಣ್ಣ ಸಿದ್ಲಿಂಗಣ್ಣ ಬೆಳಿಗ್ಗೆ ಹೊತ್ತು ತೋಟದ ಹತ್ರ ಇರುತ್ತೆ ಅಷ್ಟೇ, ಆಮೇಕಿಂದ ಏನ್ ಇರಲ್ಲ ಕಣ್ ನಡ್ರಲ್ಲ. ಇನ್ನು ಸಂಜೆ ಕಡೆಯಿಂದಾನೆ ಹೋಗೋದವ್ರ ತೋಟ ತಮ್ಮ. ನಡ್ರಿ ಹೋಗನ್ ಕಣ್ ನಡ್ರಿ.
ಅಪ್ಪ ಸುನಿಲ, ಎಲ್ಲ ಹೋಗ್ತಿರಂಗಿದೆಯಲ್ಲ, ಎಲ್ಲ ಹೋಗ್ತಿರೋದು ಅಲ್ಲೇ ಮೂರ್ ಜನನು ಜೊತೆ ಆಗ್ಬಿಟ್ಟಿರಾ ಈ ಬಿಸಿಲಲ್ಲೆಲ್ಲ ಹೋಗ್ತಿರೋದು. ಓದ್ಕಣದ ಬರ್ಕಣದ ಏನಾರ ಮಾಡ್ಕಣದಲ್ಲೇ ಅಲ್ಲೇ ಊರ್ ಊರ್ ತಿರ್ಗಾಡಕ್ ಹೊಲ್ಟ್ರ?
ಯಪ್ಪ ಏನಿಲ್ಲ ಕಣಪ್ಪ, ಇಲ್ಲ ನೆನೆ ಮಂತವ ಕುಂತು ಕುಂತು ಬೇಜಾರಾಗ್ತಿತ್ತು, ಅದಕ್ಕೆ ನೇತ್ರತ್ತೆ ಮಂತವ ಹೋಗ್ಬಿಟ್ಟು ಆಟ ಆಡ್ಕೊಂಬರೋದಂತ ಹೋಗ್ತಿದ್ವು ಕಣಪ್ಪ. ಅಷ್ಟೇ, ಇನ್ನೇನಿಲ್ಲ. ಹಿಂಗ್ ಹೋಗಿ ಹಿಂಗ್ ಆಟ ಆಡ್ಕೊಂಡ್ ಬರ್ತೀನಿ ಕಣಪ್ಪ, ಪ್ಲೀಸ್ ಕಣಪ್ಪ.
ಕಣ್ಲ ಪಾಪ, ನಿಮ್ಮಮ್ಮ ನೋಡಿರೋ ಬೈತ್ ಕಣ್ಲ. ಅಲೇ ಎಕ್ಸಾಮ್ ಇಟ್ಕೊಂಡ್ಬಿಟ್ಟು ನೀನು ಊರ್ ಊರ್ ಸುತ್ತೋಕೆ ಆಟ ಆಡಕ್ ಹೋಗ್ತೀಯಲ್ಲ, ಕೂತ್ಕೊಂಡು ಓದ್ಕಣದಲ್ವೇ ನಾವು?
ಅಥೋ ನಮ್ಮ ಅಪ್ಪಂಗ್ ಗೊತ್ತೇ ಇಲ್ಲ ಯಪ್ಪ. ಪರೀಕ್ಷೆ ಎಲ್ಲ ಮುಗೀತು ಕಣಪ್ಪ, ನಿನ್ನೆಗೆನೆ ನನ್ ಪರೀಕ್ಷೆ ಎಲ್ಲ ಮುಗ್ದು ಅದಕ್ಕೊಂದೇನೆ ಇವತ್ತು ಆಟ ಆಡಕ್ ಹೋಗ್ತಿರೋದು.
ಪರೀಕ್ಷೆ ಮುಗೀತನ್ನಪ್ಪ. ಸರಿ ಸರಿ ಆಯ್ತು ಹೋಗು. ಅಲ್ಲ ಕಣ್ಲ ಪಾಪ, ಈ ಬಿಸಿಲಲ್ಲ ಆಟ ಆಡಕ್ ಹೋಗತ್ತು, ಸಂಜೆ ಕಡೆಯಿಂದ ಹೋಗಿದ್ರೆ ಆಗ್ತಿತ್ತಪ್ಪ. ಸರಿ ಕಣ ಆಯ್ತು ಹೋಗು. ನಿಮ್ಮ ಅಮ್ಮಯ್ಯ ಕೇಳಕ್ಕಿಂತ ಮುಂಚೆ, ನಿಮ್ಮ ಅಮ್ಮಯ್ಯನ ನಿಮ್ಮ ಅಜ್ಜಿ ಏನಾರ ಕೇಳಕ್ಕಿಂತ ಮುಂಚೆ ಬೇಗ ಬಂದ್ಬಿಡು, ಇಲ್ಲ ಅಂದ್ರೆ ಅಜ್ಜಿ ಹುಡ್ಕಂಡೆ ಬರುತ್ ನೋಡು ಕೋಲ್ ತಗೊಂಡು. ಹಾ ಸರಿನಾ? ಜಾಸ್ತಿ ಬಿಸಿಲಲ್ಲೆಲ್ಲ ಹೋಗ್ಬೇಡ, ನೆರಳಲ್ಲೇ ಆಟ ಆಡ್ರಿ ಅಲ್ಲೇ ಮಂತಾವ್ಲೇನೆ.
ಹ್ಞೂ ಹ್ಞೂ ಸರಿ ಕಣಪ್ಪ ಆಯ್ತು. ಲೋ ನನ್ನ ಮಗನೇ ಚಂದು, ಇನ್ನು ನಮ್ಮ ಅಪ್ಪ ಇಮ್ಮಕ್ಕ ಏನ್ ನೋಡ್ತಿದ್ಯಾ? ನಡಿ ಹೋಗ ಅನ್ಕೊಂಡ್ ನಡಿಯೋ ಬೇಗ. ಲೋ ಲೋ ಇದೇನ್ರಲ್ಲ ಹಿಂಗೈತೆ ಮಾವಿನ ಹಣ್ಣು? ಲೋ ಕೈಗೆ ಸಿಗುತ್ತದ್ರಲ್ಲ, ಮರ ಹತ್ತದೆ ಬೇಕಾಗಿಲ್ಲ ಕಣ್ರಲೋ, ಕಲ್ಲು ಹೊಡಿಯಂಗಿಲ್ಲ, ಇಲ್ಲೇ ಸಿಗುತ್ ನೋಡ್ರಿ. ನನ್ ಕೈಗೆ ಸಿಗುತ್ ಕಣ್ರಲ್ಲ.
ಸುನಿಲ, ಇಲ್ಲಿ ಕೋಲ್ಗಿಲ್ ಇದ್ರೆ ತಗೊಂಬರ್ರ, ಇಲ್ಲಿ ಎರಡು ಬಿಡ್ತೀನಿ ಇವನಿಗೆ. ಈ ನನ್ನ ಮಗನ್ ನೋಡಿ ಹಿಂಗ್ ಕಿರ್ಚಾಡ್ತಿರೋದು. ಅಕ್ಕಪಕ್ಕದಲ್ಲಿ ಯಾರು ತೋಟದವ್ರು ಇದ್ರೆ ಓಡ್ ಬರ್ತಾರೆ ಹಿಂಗೆ, ನೀನ್ ಹಿಂಗ್ ಕಿರ್ಚಾಡ್ತಿದ್ರೆ ಯಾರೋ ಹುಡುಗರು ಮಾವಿನಕಾಯಿ ಕಿತ್ಕೊಂಡು ಹೋಗಿ ಬಂದಾರಂತ. ಸುಮ್ಮಕ್ ನಿಧಾನಕ್ಕೆ ಮಾತಾಡಲ್ಲ ಪ್ರವೀಣ, ಹಂಗೆಲ್ಲ ಕಿರ್ಚಾಡ್ಬೇಡ ನೋಡು.
ಸರಿ ಸರಿ ಆಯ್ತು ಬಿಡಲು, ಅದೇ ಯಾಕೆ ಹಿಂಗ್ ಆಡ್ತೀಯ, ಏನ್ ಕಿರ್ಚಾಡ್ತೀಯ ಅಂತ ಬೇರೆ ಹೇಳ್ತಾನೆ ಈ ನನ್ನ ಮಗನೇ ಕಿರ್ಚಾಡ್ತಿದ್ದಾನೆ. ಸರಿ ಸರಿ ಆಯ್ತು, ದಿನಾಲು ಎಲ್ಲಾರ ಹೋದ್ರೆ ಮೊದ್ಲು ನೀವೇ ಕಿತ್ಕೊಂತಿದ್ರಿ, ಇವತ್ ನಾನ್ ಕಿತ್ಕೊಂತೀನಿ ಮಾವಿನಕಾಯಿನೆಲ್ಲ. ಯಾರು ಬರ್ತಾರೆ ನೋಡ್ಕೊಳ್ರಿ ನೀವಿಬ್ರುನು. ನೋಡ್ದ ನಮ್ ಪ್ರವೀಣ್ ದಿಮಾಕ್ನ? ಆಹಾ, ನನ್ನ ಮಗ ಮೆರ ಹತ್ತದೇನಾರ ಇದ್ರೆ ಇಲ್ಲಪ್ಪ ಸ್ವಾಮಿ ನಾನಂತೂ ಹತ್ತಲ್ಲಪ್ಪ, ನಾನು ಬಿದ್ದೋಗ್ತೀನಿ, ಕೈ ನೋವಾಗುತ್ತೆ ಕಾಲ್ ನೋವಾಗುತ್ತೆ ಅಂತ ಡೌ ಮಾಡ್ತಾನೆ. ಇವಾಗ ಇಲ್ಲೇ ಐತಲ್ಲ ಕೈಗೆ ನಟ್ಕೊಂಡ್ ಐತಲ್ಲ ಮಾವಿನಕಾಯಿ, ಅದಕ್ಕೆ ಹಿಂಗೆ ಹೇಳ್ತಿದ್ದಾನೆ. ಎಂತ ನನ್ನ ಮಗ ಇರ್ಬೇಕು ನನ್ನ ಮಗ ಅಂದ್ರೆ, ಬಲ್ಲರ್ ಮಗ ಇವನ್ ಪ್ರವೀಣ ಮಾತ್ರ.
ಲೋ ಚಂದ, ಒಂದ್ ಕೆಲಸ ಮಾಡುವ, ನೀನ್ ಆ ಕಡೆ ಹೋಗಿ ನಿನ್ಕ, ನಾನು ಈ ಕಡೆ ನಿನ್ಕೊಳ್ತೀನಿ. ಅವನೇ ಮಾವಿನಕಾಯಿ ಎಲ್ಲ ಬಿಡ ಕಿತ್ಕೊಳ್ತೀನಿ ಅಂತ ಹೇಳ್ತಿದ್ದಾನೆ, ಕಿತ್ಕೊಳ್ಳಿ ಅತ್ಲಾಗೆ. ಒಂದ್ ಸ್ವಲ್ಪ ಜೋಪಾರಾಗ ನೋಡ್ತಾ ಇರಾರ ಬಂದ್ಗಿಂದವ್ರು. ಮತ್ತೆ ಏನಿಲ್ಲ, ಆ ಸಿದ್ಲಿಂಗಣ್ಣಂಗ್ ಸಿಕ್ಕಾಪಟ್ಟೆ ಕೋಪ ಕಣೋ. ಅವಣ್ಣ ಮತ್ತೆ ಯಾವಾಗ ನೋಡು ಇಲ್ಲಾಸೆನೆ ಓಡಾಡ್ತಿರುತ್ತೆ, ನಮ್ ತೋಟದ್ಲಾಸೆ ಓಡಾಡ್ತಿರುತ್ ನೋಡು. ನಮ್ಮ ಅಜ್ಜಿ ತಾತಂಗೆಲ್ಲ ಯಾವಾಗ್ಲೂ ಮಾತಾಡ್ತಿರುತ್ತೆ. ಮತ್ತೆ ನಾನ್ ಬಂದಿದ್ದೀನಂತ ಏನಾರು ಗೊತ್ತಿಗಿತ್ತಾದ್ರೆ ಮತ್ತೆ ಏನಿಲ್ಲ, ಮತ್ತೆ ಮನೇಲೆಲ್ಲ ಏರಿಕ್ ಬಿಡ್ತಾರೆ. ಮತ್ತೆ ಒಂದ್ ಸ್ವಲ್ಪ ಜೋಪಾನಾಗ್ ನೋಡ್ಕ, ಅವನೇ ಹಣ್ಣುಗಳು ಕಿತ್ಕೊಳ್ಳಿ ಅತ್ಲಾಗ, ಇನ್ನೇನ್ ಮಾಡೋಣ.
ಆಯ್ತೇನಲ್ಲ ಆಯ್ತೇನಲ್ಲ ಪ್ರವೀಣ, ಕಿತ್ಕೊಳ್ಳ ಬಿರ್ಬಿರ್ನಲ್ಲೋ.
ತಡ್ರಲ್ಲ ತಡ್ರಲ್ಲ, ಅದ್ಯಾಕೆ ಹಿಂಗ್ ಆಡ್ತೀರಾ? ಚೆನ್ನಾಗಿರೋ ಕಾಯಿನ ನೋಡ್ ಕಿತ್ಕೋಬೇಕು ತಡ್ರಲ್ಲ, ನೀವ್ ಅದ್ಯಾಕೆ ಹಿಂಗ್ ಆಡ್ತೀರಾ? ಎಲ್ಲ ಬಣ್ಣ ಬಂದವ್ ಕಣವಲೈ. ನೋಡ್ತೀನಿ ತಡ್ರಿ, ಚೆನ್ನಾಗಿರವು ಚೂರೇ ಚೂರು ದ್ವಾರಗಾಯಿ ಹಣ್ಣಾಗಿರೋದ್ ನೋಡು, ಅಂತದ್ ನೋಡಿ ಕಿತ್ಕೊಳ್ತೀನಿ ತಡ್ರು. ಯಾವ ನೀನು ಲೋ, ಹಣ್ಣು ಯಾವ್ದು ಆಗಿಲ್ಲ, ಇರೋವೆಲ್ಲ ಬರೀ ಕಾಯಿನೇ. ನೀನ್ ನೋಡ್ಬೇಡ, ಮರದ ಮೇಲೆ ಇರೋವೆಲ್ಲ ಚೆನ್ನಾಗೇ ಇರೋ ಕಾಯಿಗಳು. ಸುಮ್ಮ ಕಿತ್ಕೊಳ್ಳಲು ಬಿರ್ಬಿರ್ನೆ, ನಿನ್ನಿಂದ ನಮಗೂ ಸಿಗಾಕ್ಬೇಡ ಕಣಪ್ಪ. ಮತ್ತೆ ನೀನ್ ಕಿತ್ಕೊಂತೀಯೋ ಈ ಕಡೆ ಬಾ, ಇಲ್ಲ ಅಂದ್ರೆ ನೋಡ್ಕ ಬಾ ಇಲ್ಲಿ, ನಾವೇ ಹೋಗಿ ಕಿತ್ಕೊಂತೀವಿ.
ಆಯ್ತೇನಲ್ಲ ಕಿತ್ಕೊಂಡೇನು?
ಹ್ಞೂ ಕಣ, ಆಯ್ತು ತಡಿಲ್ಲ, ಕಿತ್ಕೊಂತಿದ್ದೀನಿ. ಇವ್ನು ಯಾರ್ಲಿ, ಇವ್ನು ಹಿಂಗ್ ಆಡ್ತಾನೆ ಇವನು. ಸುನಿಲ, ಒಂದ್ ನಾಲ್ಕು ಕಿತ್ಕೊಂಡಿದೀನಿ ಸಾಕ, ಇನ್ನೊಂದೆರಡು ಜಾಸ್ತಿ ಕಿತ್ಕೊಳ್ಳೋಣ. ಓ ಸಾಕಣ್ ಬಾರಲ್ಲ, ಸಾಕಣ್ ಬಾರೋ, ಜಾಸ್ತಿ ಬೇಡ ಕಣ್ ಬಾರೋ, ಯಾರ ಕಿತ್ಕೊಂಡ್ ಹೋಗಿದಾರಂತ ಗೊತ್ತಾಗ್ಬಿಡುತ್ತೆ ಒಣ್ಣಂಗ್. ಮತ್ತೆ ಸಾಕ್ ಬಾ, ನಾವೇನ್ ಜಾಸ್ತಿ ಏನ್ ತಿನ್ನಕ್ ಹೋಗಲ್ಲ. ಏನು ಮೂರ್ ಜನದಿಂದ ಒಂದ್ ಎರಡು ತಿಂದ್ರು ಸಾಕಾಗುತ್ತೆ, ಬೇಡ ಕಣ್ ಬರ್ರಿ ಸಾಕು. ನಡಿಯಲ್ಲ ಸುನಿಲ, ನೋಡು ನಾಲ್ಕು ಕಿತ್ಕೊಂಡಿದೀನಿ, ನಡ್ರಿ ಮನೆಗೆ ಹೋಗ ನಡ್ರಿ ಇವಾಗ.
ಇಲ್ಲ ಕಣ್ಲ, ಇವನಿಗೆ ಏನಿಲ್ಲ, ಏನಾರ ತಗೊಂಡು ಏರಿಕ್ ಬಿಡ್ತೀನಿ ಇವಾಗ ಮನೆಗಂತೆ. ಮನೆಗೆ ಮಾವಿನಕಾಯಿ ಕಿತ್ಕೊಂಡು ಮಂತ ಹೋದ್ರೆ ಏನಿಲ್ಲ, ಮನೆಯವ್ರು ಏರಿಕ್ ಬಿಡ್ತಾರೆ. ಯಾವ ಮಾವಿನ ಮರ ಹತ್ತಕ್ ಹೋಗಿದ್ರೆ ನೀವು ಅಲ್ಲಿ ಇಲ್ಲಿ ತಿರ್ಗಾಡದೆ ಆಯ್ತು ನಿಮ್ದು, ಹಂಗೆ ಹಿಂಗೆ ಅಂತ ಎಲ್ಲೂ ಕಳ್ಸಲ್ಲ. ಮತ್ತೆ ಮನೆಗೆ ಹೋಗೋಣಂತೆ ಮನೆಗೆ, ಸುಮ್ಮಕ್ ನಡಿಯವು. ಇಲ್ಲ ಸುನಿಲಾರ್ ತೋಟದ ಹತ್ರ ಎಲ್ಲಾರು ಹೋಗ್ಬಿಟ್ಟು ಅಲ್ಲಿ ಕಲ್ಲತ್ರ ಕೆಚ್ಕೊಂಡ್ಬಿಟ್ಟು ತಿನ್ಕೊಂಡು ಹೋಗೋಣ. ಮಂತ ಹೋಗಿದಿ, ಮಂತವೆಲ್ಲ ತಗೊಂಡು ಗಿಗೊಂಡು ಹೋಗ ಸೀನೇ ಇಲ್ಲಪ್ಪ, ಇಲ್ಲೇ ತಿನ್ಕೊಂಡ್ಬಿಡ್ಬೇಕು ಅಷ್ಟೇ ನೋಡು.
ಕಣಲೋ ಪ್ರವೀಣ, ನಿನಗ್ ಗೊತ್ತಾಗಲ್ವಾ? ಇವ್ನು ಯಾವ ಇವನು ಕೋತಿ ಅಂತ ನೀನು ಮಂತಾವ್ ತಗೊಂಡ್ ಹೋಗ್ಬಿಟ್ರೆ ಮನೇಲಿ ಗೊತ್ತಾಗುತ್ತೆ ಕಣೋ. ಯಾಕ್ ಮರ ಹತ್ತಕ್ ಹೋಗಿದ್ರ ಹಂಗೆ ಹಿಂಗೆ ಅಂತ ಏನಿಲ್ಲ ಬೈತಾರೆ. ಸುಮ್ಮಕ್ ನಡಿ, ಇಲ್ಲೇ ತಿನ್ಕೊಂಡು ಇಲ್ಲೇ ಬಿಸಾಕ್ ಹೋಗ್ಬಿಡೋಣ. ಹ್ಞೂ ಹ್ಞೂ ಸರಿ ಕಣ್ರಲ್ಲ, ಆಯ್ತು, ನನಗ್ ಗೊತ್ತಾಗ್ಲಿಲ್ಲ ಕಣ್ರಲ್ಲ, ಬೈಬೇಡ್ರಿ, ನಡ್ರಲ್ಲ ಹೋಗ ಇವಾಗ. ಅಲ್ಲ ಪ್ರವೀಣ, ಚಂದು ಬರೋಲ್ಲ, ಇಲ್ಲೇ ಕುತ್ಕೊಳ್ಳೋಣ, ಯಾರು ಇಲ್ಲ, ಜಾಗನೂ ಚೆನ್ನಾಗೈತೆ, ಒಳ್ಳೆ ತಣಗಾಗೈತೆ, ನೆರಳು ಐತೆ, ಬರ್ರಿ ಕುತ್ಕೊಳ್ಳೋಣ. ಇಲ್ಲೇ ಕುತ್ಕೊಂಡು ಕಲ್ಲಲ್ಲಿ ಕೆಚ್ಕೊಂಡು ತಿನ್ನನ್ ಬರೋಲ್ಲ. ಮಾವಿನ ಹಣ್ಣು ಮಾತ್ರ ಸಖತ್ತಾಗೈತೆ ಕಣೋ, ಗಿಣಿ ಮಾವಿನಕಾಯಿ. ಆದ್ರೆ ನಾವು ಉಪ್ಪು ಖಾರ ತಗೊಂಬರ್ಬೇಕಿತ್ ಕಡ್ಲ ಮಂತಾವ್ಲಿಂದಾನೆ. ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟು ನೋಡು. ನಾನು ಮರ್ತೋಗ್ಬಿಟ್ಟೆ. ಇವನ್ ಚಂದುನಾರ ನೆನಪ್ ಮಾಡೋದಲ್ವಾ, ಸುಮ್ನೆ ಜಗಳ ಮಾಡ್ತಾನೆ ನನ್ ಮಗ ಇವನು.
ಕೂಕಳ್ಳ, ನೀನೇನ್ ಮಾಡ್ತಿದ್ದಪ್ಪ? ನೀನೇ ತಗೊಂಬರ್ಬೇಕಿತ್ತು ನಿಮ್ಮಂತ ಹೋಗ್ಬಿಟ್ಟು ಉಪ್ಪು ಖಾರನ. ಮಂತಾವಿಂದ ತಗೊಂಬಂದಿದ್ರೆ ಏನಿಲ್ಲ, ನಮ್ಮಮ್ಮ ಹಿಂಗ್ ಗೊತ್ತಾಗ್ಬಿಡ್ತಿತ್ತು, ಉಪ್ಪು ಖಾರ ತಗೊಂಡು ಎಲ್ಲ ಹೋಗ್ತಿದ್ಯಾ ಅಂತ ಎರಡು ಬಿಟ್ಟು ಮಂತ ಕೂರ್ಸೋದು. ಓಹೋ, ಈ ನನ್ನ ಮಗ ಹೇಳ್ತಾನೆ ಇವನು ಉಪ್ಪು ಖಾರ ಬೇಕಂತೆ, ಉಪ್ಪು ಖಾರ ಸುಮ್ಮಕ್ ತಿನ್ನಲೇ.
ನೋಡ್ಲ ಸುನಿಲ, ಇವನು ಚಂದು ಯಾವಾಗ ನೋಡಿದ್ರು ಹಂಗೆ ಬೈತಿರ್ತಾನೆ. ನಾನ್ ನಿಮ್ ಜೊತೆ ಬರಲ್ಲ ಕಣಪ್ಪ ಇನ್ನೊಂದ್ ದಿವಸ. ಇವನು ಮಾತೆತ್ತಿರ ಸುಮ್ನೆ ಬೈತಾನ್ ಕಣಲೋ ಸುನಿಲ, ನೀನಾದ್ರೂ ಹೇಳಲ್ಲ ಒಂಚೂರು. ಆಗ್ಲಿ ಬಿಡಲ್ಲ ಪ್ರವೀಣ, ಬೇಜಾರ್ ಮಾಡ್ಕೋಬೇಡ, ನೀನು ಫ್ರೆಂಡ್ ಅಲ್ವಾ, ಅದಕ್ಕೆ ಹಿಂಗ್ ಹೇಳ್ತಾನ ಅಷ್ಟೇನೆ. ಬೇರೆಗೆಲ್ಲ ಬೈಯಕ್ ಹೋಗ್ತಾನಲ್ಲ, ನೀನ್ ಫ್ರೆಂಡ್ ಅಲ್ವಾ, ಅದಕ್ಕೆ ಹೇಳ್ತಾನಪ್ಪ. ಸರಿ ಕಣ, ಆಯ್ತು ಬಿಡು, ಬೇಜಾರ್ ಮಾಡ್ಕೋಬೇಡ. ಹ್ಞೂ ಕಣಲ್ಲ ಚಂದು, ಉಪ್ಪು ಖಾರನು ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ ಕಣಲೋ ತಿನ್ನಕ್ಕೆ. ನನ್ನ ಮಗ ಇವನ್ ಚಂದು ಹಿಂಗೆ ಬೈತಿದ್ರೆ ನಾನು ಏನಿಲ್ಲ ಸುಮ್ಕೆ ಪಿಂಕಿ ಜೊತೆ ಹೋಗ್ಬಿಡ್ತೀನಿ, ನಿಮ್ ಜೊತೆ ಆಟ ಆಡಕ್ಕೆ ಬರಲ್ಲ ಅಷ್ಟೇ ನೋಡ್ರಿ, ಇವಾಗ್ಲೇ ಹೇಳ್ತಿದೀನಿ.
ಹಲೋ ಎದ್ದೋಗಲ್ಲ, ನಿನ್ನಿಂದ ಯಾವ ನನ್ನ ಮಗ ಎದ್ರಕಣ್ತಾನ ಅನ್ಕೊಂಡಿದ್ಯಾ? ಎದ್ರಕಣಲ್ ಹೋಗಲ್ಲ. ನೀನು ಡಬಲ್ ಗೇಮ್ ನನ್ನ ಮಗ ಅಂತ ನಮಗ್ ಚೆನ್ನಾಗ್ ಗೊತ್ತಿತ್ತು, ನಾವೇನ್ ಎದ್ರಕಣಲ್ ಕಡೆ ಹೋಗು, ನಾನು ಸುನಿಲ ಇಬ್ರಾಳೆ ಸಾಕು.
ಚಂದು ಚಂದು ಸುಮ್ಕಿರಲ್ಲ, ಹೋಗ್ಲಿ ಬಿಡ್ಲಾತ್ಲಾಗಿ, ಅವ್ನಿಗೆ ಯಾಕಂಗ್ ಬೈತೀಯ, ಸುಮ್ನಿರಲು ಬೇಜಾರ್ ಮಾಡ್ಕೊಳ್ತಾನೆ, ಬೈಬೇಡ ಕಣಲೋ ಚಂದು, ಸುಮ್ನಿರ್ಲಾತ್ಲಾಗಿ.
ನೋಡು, ಆ ನನ್ನ ಮಗ ನಮ್ಗೆ ಎದುರ್ಸಕ್ ಬರ್ತಾನೆ, ಪಿಂಕಿ ಜೊತೆ ಹೋಗ್ತಾನಂತೆ, ನಮ್ ಜೊತೆ ಬರಲ್ಲಂತೆ. ಸರಿ ಕಣ, ಆಯ್ತು ಹೋಗುವ, ನಾವೇನ್ ಎದ್ರಕಣ್ತೀವಿ ಅನ್ಕೊಂಡಿದ್ಯಾ?
ಲೋ ಪ್ರವೀಣ, ಇಲ್ಲಿ ಕಲ್ಲೇ ಇಲ್ಲ ಕಣಲ್ಲ, ಕೆಚ್ಕೊಂಡು ತಿನ್ನೋಣಂದ್ರೆ ಒಂದ್ ಕೆಲ್ಸ ಮಾಡು, ಹೋಗ್ ಚೆನ್ನಾಗಿರೋ ಒಂದ್ ಕಲ್ ತಗೊಂಬ ಹೋಗಲ್ಲ, ಅಲ್ಲಿ ಪಕ್ಕದಲ್ಲಿ ನಮ್ ತೋಟದ ಹತ್ರ ಕಲ್ಲೆಗಳು ಇಲ್ಲ ಕಣ ಜಾಸ್ತಿ, ಹೋಗ್ ಎತ್ಕೊಂಬ ಹೋಗು, ಅಲ್ಲಿ ಚೆನ್ನಾಗಿರೋ ಒಂದ್ ಕಲ್ಲು ಎತ್ಕೊಂಬ, ಚಚ್ಕೊಂಡ್ ತಿನ್ನೋಣ ಬೇಗ ಬೇಗ. ನಮ್ಮ ಅಜ್ಜಿ ತಾತ ಇಲ್ಲೇ ಬೇರೆ ಇದಾರ ಕಣವು, ಬಂದ್ಗಿಂದವ್ರು ಮತ್ತೆ ಯಾಕ್ ಬೇಕು, ಬಿರ್ಬಿರ್ನ ತಿನ್ನನ್ಕಂಡ್ ನಡ್ರಲ್ಲ.
ಲೋ ಲೋ ಸುನಿಲ, ನಿಮ್ಮ ಅಜ್ಜಿ ತಾತ ಬರದೇನು, ಅಲ್ಲೇ ಬಂದಾರ್ ಕಣ್ಲ, ಹಿಂದೆ ತಿರುಗ್ ನೋಡು, ಅಲ್ಲೇ ಬಂದು ನೋಡ್ತಿದಾರೆ.
ಕಿರಲೇ ಸುಮ್ ಸುಮ್ನೆ ಸುಳ್ಳು ಹೇಳ್ಬೇಡ. ನಮ್ಮ ಅಜ್ಜಿ ತಾತ ಎಲ್ಲಿ? ಆ ಕಡೆ ಪಕ್ಕ ತೋಟದಲ್ಲೆಲ್ಲ ಇರ್ಬೇಕು ಹಸ್ಕುಳ್ನ ಮೇಯಿಸ್ಕೊಂಡು, ಇಲ್ಲೆಲ್ಲಿ ಬರ್ತಾರೆ ಸುಮ್ಕಿರಲು.
ಅಪ್ಪ ಸ್ವಾಮಿ, ಸುಮ್ಮಕ್ ನೋಡ್ಬೇಕಾರೆ ನಾನ್ ಸುಳ್ಳು ಹೇಳಿರೆ, ಅಲ್ಲೇ ಬಂದಾರ ನಿಮ್ಮ ಅಜ್ಜಿ ತಾತ ಅಂದ್ರೆ ಈ ನನ್ ಮಗ ನನ್ಗೇನೇನೆ ತಿರ್ಗ್ಸ್ ಬೇರೆ ಮಾತಾಡ್ತಾನೆ.
ಹೋ ಹೋಗತ್ಲಾಗಿ, ಅಲ್ಲೇ ನಮ್ಮ ಅಜ್ಜಿ ತಾತ ಬಂದಾರಲ್ಲೇ, ಈಗ ಅದ್ ಯಾವ ಮಾಯದಲ್ಲಿ ಬಂದಿರ್ಬೇಕು ನಮ್ಮ ಅಜ್ಜಿ ತಾತ? ಪಕ್ಕ ತೋಟದಲ್ಲಿದ್ರು. ಮಾವಿನಕಾಯಿ ಒಡ್ಕೊಂಡು ತಿನ್ಕೊಂಡತ್ಲ ಹೋಗ್ಬಿಡು ನನ್ನ ಅಷ್ಟಲ್ಲಿ ಬಂದಾರಲ್ಲ, ಏನಪ್ಪ ಮಾಡೋದು ಇವಾಗ? ಯಾವಾಗ ಬಂದ? ಯಾರಿಗ್ ಕೇಳ ಬಂದೆ ನೀನ್ ತೋಟತಾವ? ಮಂತಾವ್ಲೆ ನೀ ಹೇಳ್ ಬಂದೆ ತಾನೆ ನಿನ್ಗೆ, ಎಲ್ಲೂ ಬರ್ಬೇಡ ಕಣ ಊರೊಳಗೆ, ಎಲ್ಲೂ ಸುತ್ತಕ್ ಹೋಗ್ಬೇಡ ಬಿಸ್ಲಲ್ಲಿ, ಮಂತಾವ ಊಟ ಮಾಡ್ಕೊಂಡು ಆರಾಮಾಗಿ ಮಲ್ಕಳ, ನಿಮ್ಮ ಅಮ್ಮ ಏನಾದ್ರ ಏನಾರ ಕೆಲ್ಸ ಗಿಲ್ಸ ಮಾಡ್ಕೊಂಡು ಮಂತಾವ ಅಂತ ಹೇಳಿದ್ರೆ ನೀನು ಯಾರಿಗ್ ಕೇಳ ಬಂದೆ ನೀನ್ ತೋಟತಾವ? ಅಲ್ಲೇ ಊರ್ ಹುಡುಗರಿಗೆಲ್ಲ ಜೊತೆಗೆ ಹಾಕೊಂಡು ಈ ಕಡೆ ಬಂದಿನಿ, ಈ ಕಡೆ ತೋಟತಾವ ಬಂದಿದ್ದೆ ನೋಡ್ಬಿಟ್ಟು ನೀನು ಊರ್ ಹುಡುಗರಿಗೆಲ್ಲ ಜೊತೆಗೆ ಹಾಕೊಂಡಲ್ಲೇ ತೋಟ ತೋಟ ಮರ ಮರ ಸುತ್ತಕ್ ಬಂದಿಯಲ್ಲ ನೀನು. ಆ ಮಾವಿನಕಾಯಿ ಬೇರೆ ಕಿತ್ಕೊಂಡ್ ಬಂದಿದ್ಯಾ? ಯಾವ ಮರ ಹತ್ತಕ್ ಹೋಗಿದ್ರ? ಹೆಚ್ಚು ಕಮ್ಮಿ ಆಗಿದ್ರೆ ಯಾರ ಹೊಣೆ ಆಗ್ತಾರೆ? ಮರ ಯಾಕೆ ಹತ್ತಕ್ ಹೋಗಿದ್ರೆ? ಅಜಯ್ ಅಜಯ್ ಸುಮ್ಕಿರಜಿ, ಬೈಯಕ್ ಬರ್ಬೇಡ. ನಾವೇನ್ ಮರ ಹತ್ತಕ್ ಹೋಗಿರಲ್ಲ ಕಣಜಿ, ಮರಗ ಹತ್ತಕ್ ಎಲ್ ಬರುತ್ತೆ ನಮ್ಗೆ? ನಾವಿರೋದೇ ಈಟಿಟ್ಟುದ್ದ ಇದೀವಿ, ಮರ ಹತ್ತುತ್ತೀವಂತೆ. ಸುಮ್ಕಿರಜಿ, ಯಾರು ಕೇಳಿಸ್ಕೊಂಡವ್ರು ನಿಜ ಅನ್ಕೋಬೇಕು. ನಾವ್ ಮರ ಹತ್ತಕ್ ಹೋಗಿರಲ್ ಕಣಜಿ.
ಕಣೈ, ಇನ್ನು ಮಾಡ್ಬೇಕು ನೀನ್ ಮುಂದೆ ನಿನ್ ಮೊಮ್ಮಗ. ಉಬ್ ಮಾಡ್ಕೊಂಡು ಉಬ್ಬತ್ತಿಸ್ತೀಯಲ್ಲ ಅವನಿಗೆ, ಎರಡು ಬಿಟ್ಟು ಬುದ್ಧಿ ಕಲ್ಸೆ ಅಂತ ಹೇಳಿರೆ ಇಲ್ಲ ಕಣಜೋ ಸುಮ್ಕಿರು ನನ್ನ ಮೊಮ್ಮಗ ದೊಡ್ಡವನ್ ಆಗ್ತಾ ಆಗ್ತಾ ಬುದ್ಧಿ ಕಲಿತಾನ ಸುಮ್ನಿರು ಅಂತ ಹೇಳ್ತೀಯಲ್ಲ ನೋಡು. ಇಂಥ ಕೆಲಸ ಮಾಡ್ಕೊಂಬಂದ್ರೆ ನೀನು ಇನ್ನು ಮುದ್ದು ಮಾಡ್ತೀಯ, ಮಾಡು ಮುದ್ದು ಮಾಡು, ಇನ್ನು ಗೊತ್ತಾಗುತ್ತೆ ನಿನಗೆ ಮುಂದೆ. ಇನ್ನು ತಿಕಾ ಮ್ಯಾಕ್ ಹತ್ಕುಂತ ನೀನು ಉಬ್ ಮಾಡಿ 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 ಇನ್ನು ಉಬ್ಬತ್ಸು, ಇನ್ನು ಏನೇನ್ ಮಾಡ್ತಾನೆ ಏನೋ ಯಾರಿಗ್ ಗೊತ್ತು.
ಓ, ಇದೇನಲ್ಲ ಸುನಿಲ, ನಿಮ್ ತಾತನೇ ಅಲ್ಲ ನಿಮ್ಮ ಅಜ್ಜಿಗೆ ಇನ್ನೂ ಹಾಕೊಡ್ತಾ ಇದ್ ಕಣವು. ನಿಮ್ಮ ಅಜ್ಜಿ ನೋಡಿ ಕೋಪ ಮಾಡ್ಕೊಂಡಿರೋದು. ಯಪ್ಪ ಸ್ವಾಮಿ, ನಾವಿಲ್ಲಿಂದ ಹೋಗ್ಬಿಡ್ತೀವಿ ಕಣಪ್ಪ, ನೀನ್ ಏನಾರ ಮಾಡ್ಕ. ಕೂಕ್ಕಳಲ್ಲ ಪ್ರವೀಣ, ಈ ನನ್ ಮಗ ನೋಡು. ಅಜಯ್ ಅಜ್ಜಿ, ತಾತನ್ ಮಾತ್ ಕೇಳ್ಕೊಂಡು ನನಗ್ ಬೈಯಕ್ ಬರ್ಬೇಡ ಕಣಜಿ, ಸುಮ್ನಿರು. ನಾನೇನ್ ಮರ ಹತ್ತಕ್ ಹೋಗಿರೋದು ಕಣಜಿ. ಏನ್ ಗೊತ್ತೇನಜ್ಜಿ, ತೋಟತ್ತ ಬಂದ್ವಾ, ತೋಟತ್ತ ಬಂದಾಗ ಪಕ್ಕದಲ್ಲಿ ಅದೇ ಕಣಜಿ, ಆ ಸಿದ್ಲಿಂಗಣ್ಣರ ತೋಟದತ್ರ, ಪಕ್ಕ ತೋಟದತ್ರ ಮಾವಿನ ಹಣ್ಣಿಂದು ಮರ ಇತ್ತು ನೋಡು, ಅದಕ್ಕೆ ಕಾಯಿ ಬಿಟ್ಟಿದ್ವಾ, ಅದಕ್ಕೊಂದ್ ಎರಡೆರಡು ಕಿತ್ಕೊಂಬಂದು ಕಣಜಿ ಅಷ್ಟೇ. ನೀನೇ ನೋಡಿದ್ಯಲ್ಲ, ಕೈಗೆ ನಿಟ್ಕೋತಲ್ಲ, ಅದಕ್ಕೆ ಕಿತ್ಕೊಂಬಂದು. ಜಾಸ್ತಿ ಏನ್ ಕಿತ್ಕೊಂಬಂದಿಲ್ಲ ನೋಡಜಿ, ಬೇಕಾದ್ರೆ ನಾನು ಸುಳ್ಳು ಹೇಳಿದೆ. ಅದಕ್ಕೆ ತಾತ ಮರ ಹತ್ತಕ್ ಹೋಗಿದ್ರು ಅಂತ ಹೇಳ್ತೈತಾ?
ಅಲ್ಲ ಕಂಡ ಪಾಪ, ನೀನು ಮರ ಹತ್ತು ಬಿಡು, ನೀನ್ ಬೇರೆಯವ್ರ ತೋಟ ಹತ್ರ ಹೋಗ್ಬಿಟ್ಟು ಹೇಳ್ದಂಗ್ ಕೇಳ್ದಂಗೆ ಅದಂಗ ಕಿತ್ಕೊಂಬಂದೆ ನಿನ್ ಮಾವಿನಕಾಯಿನ? ಹಾ, ಹೇಳ್ದಂಗ್ ಕೇಳ್ದಂಗೆ ಯಾಕೆ ಹೋಗಿದೆ ಅವ್ರ ತೋಟದ ಹತ್ರ? ಹಾ, ನಮ್ಮದ್ರಲ್ಲೇ ಬೇಕಾದಷ್ಟೈತೆ, ಬಂದ್ಬಿಟ್ಟು ನನಗೆ ಕೇಳಿದ್ರೆ ನಾನು ಕಿತ್ಕೊಡ್ತಿರಲ್ವೇನ? ಬೇರೆಯವ್ರಲ್ಲಿ ಬೇರೆ ಹೋಗ್ತಾ ನೀನು. ಹಾ,
ಹೋಗ್ಲಿ ಬಿಡು. ಅದ್ಯಾಕೆ ಹಿಂಗ್ ಬೈತೀಯ? ನಮ್ಮದ್ರಲ್ಲಿ ಗಿಣಿ ಮಾವಿನಕಾಯಿ ಮರ ಇಲ್ವಲ್ಲ, ಅದಕ್ಕೆ ಗಿಣಿ ಮಾವಿನಕಾಯಿ ಸಿಹಿ ಇರುತ್ತಲ್ಲ, ಅದಕ್ಕೆ ಕಿತ್ಕೊಂಬಂದೆ ಅಷ್ಟೇ, ಒಂದ್ ಎರಡೇ ಎರಡು. ಇನ್ ಮೇಲಿಂದ ಬಿಡು, ಎಲ್ಲ ಹೋಗಲ್ ಕಣಜ್ಜಿ, ಬೈಬೇಡ ಸುಮ್ನಿರು. ಈ ತಾತನ ಮಾತ್ ಕೇಳ್ಕೊಂಡ್ ಬೈಯಕ್ ಬರ್ಬೇಡ. ಅಜ್ಜಿ ಅಜ್ಜಿ ಬಾರಜ್ಜಿ, ಮಾವಿನಕಾಯಿ ಒಡ್ಕೊಡು, ತಿಂತೀವಿ. ನಾವ್ ಇಷ್ಟೊಂದ್ ಕಷ್ಟಪಟ್ಟು ಕಿತ್ಕೊಂಡ್ ಬಂದಿದೀವಿ, ಬೈಬೇಡ್ಕೊಂಡ್ ಬಾರಜ್ಜಿ, ಇನ್ನೊಂದ್ ದಿವಸ ಹೋಗಲ್ ನಾವು.
ನೋಡಿ ಅಲ್ಲ, ಏನ್ ನಾಟಕ ಮಾಡ್ತಿದ್ರು ನೋಡಿ ನಿನ್ ಮೊಮ್ಮಗ.
ಹೇಳಲೇ ಪಾಪ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ ನಿನ್ ಒಳ್ಳೆ ಮಾತಲ್ಲಿ, ಏನ ಇವತ್ತು ಪಾಪ ಅಂತ ಬಿಟ್ಟಿದ್ದೀನಿ, ಇಲ್ಲ ಅಂದಿದ್ರೆ ಏನಿಲ್ಲ, ಸೀದಾ ಮಂತಾವ್ ನಿಮ್ಮ ಅಪ್ಪ ಹಿಂಗ ನಿಮ್ಮ ಅಮ್ಮ ಹಿಂಗ ಹೇಳ್ಬಿಟ್ಟು ಏರಿಕ್ಕಿಸ್ಬಿಡ್ತಿದ್ದೆ. ನಿನ್ಗೆ ಹಿಂಗೆ ಬಿಟ್ರೆ ಒಳ್ಳೆ ಬುದ್ಧಿ ಕಲಿಯಲ್ಲ ನೀನು. ಇನ್ನು ಬೇಸಿಗೆ ರಜೆ ಶುರು ಆಗುತ್ತಲ್ಲ, ಸ್ಕೂಲಿಗೆ ರಜೆ ಕೊಡ್ಲಿ. ಸ್ಕೂಲಿಗೆ ರಜೆ ಕೊಟ್ಟಾದ್ಮೇಲೆ ಏನಿಲ್ಲ, ನಿಮ್ ಚಿಕ್ಕಪ್ಪನ ಹತ್ರನೋ ಇಲ್ಲ ನಿಮ್ಮ ಅಜ್ಜಿ ಊರಿಗೋ ಕಳ್ಸಿ ಬಂದ್ಬಿಡ್ತೀನಿ. ನಿನ್ಗೆ ಇಲ್ಲೇ ಇದ್ರೆ ನೀನು ಹುಡುಗರ ಜೊತೆ ಇನ್ನೂ ತರಲೆ ಕಲ್ತು ಬಿಡ್ತೀಯ ನೀನು. ವಾಗಜಿ ಸುಮ್ಕೆ, ನಾನು ಎಲ್ಲ ಹೋಗಲ್ಲ. ಅಜ್ಜಿ ಅಜ್ಜಿ, ಇನ್ನೊಂದ್ ದಿವಸ ನಾನು ಎಲ್ಲ ಹೋಗಲ್ ಕಣಜಿ, ಪ್ಲೀಸ್ ಕಣಜಿ, ನನ್ಗೆಲ್ಲ ಕಳ್ಸಿ ಬರ್ಬೇಡ, ನಾನು ಇಲ್ಲೇ ಇರ್ತೀನಿ, ನನ್ನ ಫ್ರೆಂಡ್ಸ್ಗಳ ಜೊತೆ ಊರಲ್ಲೇ ಇರ್ತೀನಿ. ನಾಟಕದ ಮಾತಾಡಕ್ ಇದೆಯಲ್ಲ ನೀನು, ಏನ್ ಕಡಿಮೆ ಅಲ್ಲ ನೀನು. ಏ ಹೋಗ್ಲಿ ಬಿಡಜ್ಜಿ, ಬೈಬೇಡ ಇವಾಗ, ಬಾ ಮಾವಿನಕಾಯಿ ಒಡ್ಸ್ಕೊಡು ತಿಂತೀವಿ. ಅಜ್ಜಿ ಅಜ್ಜಿ, ಮಾವಿನಕಾಯಿ ಮಾತ್ರ ಸಖತ್ತಾಗೈತ್ ಕಣಜ್ಜಿ, ಸಿಹಿ ಸಿಹಿ ಆಗೈತ್ ಕಣಜ್ಜಿ, ನೀನೊಂದೆರಡು ತಿನ್ನಜ್ಜಿ. ತಾತ ನಿನಗ್ ಬೇಡವಾ ಮಾವಿನಕಾಯಿ? ಬಾರ್ ತಾತ ತಿನ್ನು.
ಇಲ್ಲ ಕಣಪ್ಪ, ನಾನ್ ತಿನ್ನಲ್ಲ. ಅಯ್ಯೋ ರಾಮ, ಅದನ್ ತಿನ್ಬಿಟ್ಟು ಮತ್ತೆ ನನಗೆ ಗ್ಯಾಸ್ಟ್ರಿಕ್ ಆಗಂಗ ಆಗುತ್ತೆ, ಹುಳಿ ಬೇರೆ. ನೀವು ತಿಂದ್ರಪ್ಪ.
ಅರಜ ಬೇಕೇನ್ ತಿನ್ ಬಾ, ಅಪರೂಪಕ್ಕೆ ಒಂದೆರಡು ತಿಂದ್ರೆ ಏನು ಆಗಲ್ಲ.
ಸುಮ್ಕಿರೆ ಬೇಡವು, ಜಾಸ್ತಿ ತಿನ್ಬಾರ್ದು. ಆ ಹುಡುಗರು ತಿಂತಾರಂತ ನೀನು ತಿನ್ನಕ್ ಹೋಗ್ತಿಯಲ್ಲ, ನೀನು ತಿನ್ನಕ್ ಹೋಗ್ಬೇಡ ಕಣೆ, ಆರೋಗ್ಯ ಚೆನ್ನಾಗಿರಲ್ಲ ಮತ್ತೆ.
ಏನು ಆಗಲ್ಲ ಕಣ್, ಸುಮ್ನಿರು, ಅಪರೂಪಕ್ಕೆ ಒಂದೆರಡು ತಿಂದ್ರೆ.
ಹಿಂಗೆ ನಮ್ಮ ಏನಾರ ಮಾಡ್ಕ, ನನ್ನ ಮಾತು ಎಲ್ಲಿ ಕೇಳ್ತೀಯ ನೀನು? ಹೋಗ್ಬಿಟ್ಟು ಹಸ್ಗಳಿಗೆ ನೀರಾರ ಕುಡ್ಸ್ ಬರ್ತೀನಿ.
ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತ್ರ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವೀಡಿಯೋಸ್ಗಳೆಲ್ಲ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನೆಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.